ರಸಬಳ್ಳಿ ಅನ್ನುವಂತಹ ಒಂದು ಜನಪದ ಸಾಹಿತ್ಯ ಲೋಕ. ಇಲ್ಲಿ ಜನಪದ ಅನ್ನುವಂಥದ್ದು ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ನಿಮಗೆ ಹೇಳಿದ್ದಾಗಿದೆ. ಅದನ್ನು ಹಾಡುವ ರೀತಿ ಹೇಗೆ ಅನ್ನುವಂಥದ್ದು ಕೂಡ ಇಲ್ಲಿ ಮುಖ್ಯವಾಗಿ ಕಂಡು ಬರ್ತದೆ. ಕೇಳಿ ನೀವು ಕೂಡ ಹಾಗೆ ಹಾಡಲಿಕ್ಕೆ ಪ್ರಯತ್ನ ಮಾಡಿ. ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರನ, ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಬಳ್ಳೋದು ತಡವಲ್ಲ, ಬಿಸಿಲು ಬಳ್ಳೋದು ತಡವಲ್ಲ. ಬಡತನ ಬಂದರ ಬೈಬ್ಯಾಡ ಬಡವರನ, ಬಡತನ ಬಂದರ ಬಡಿಬ್ಯಾಡ ಬಾಲರನ, ಆಡ್ಯಾಡಿ ಬಂದು ತೊಡಿಮ್ಯಾಲ, ಆಡ್ಯಾಡಿ ಬಂದು ತೊಡೆ ಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗೆ, ಬಡತನವೆಲ್ಲ ಬಯಲಾಗೆ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಮತ್ತ ಹೀನರ ಗೆಳೆತನ, ಮತ್ತ ಹೀನರ ಗೆಳೆತನ ಮಾಡಿದರ ಹಿತ್ತಾಳೆಗಿಂತ ಬಲುಹೀನ, ಹಿತ್ತಾಳೆಗಿಂತ ಬಲುಹೀನ. ಮಂದಿ ಮಕ್ಕಳೊಳಗ ಚಂದಾಗೊಂದಿರಬೇಕ, ಮಂದಿ ಮಕ್ಕಳೊಳಗ ಚಂದಾಗೊಂದಿರಬೇಕ, ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ, ಮಂದಿ ಬಾಯಾಗ ಇರಬೇಕ. ಇದ್ದರ ಇರಬೇಕ ಬುದ್ಧಿವಂತರ ನೆರೆಯ, ಇದ್ದರ ಇರಬೇಕ ಬುದ್ಧಿವಂತರ ನೆರೆಯ, ಕುದ್ದರಗೇಡಿ ಕುಲಗೇಡಿ, ಕುದ್ದರಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದಷ್ಟು ಬುದ್ಧಿ ಕಳಕೊಂಡ, ಇದ್ದಷ್ಟು ಬುದ್ಧಿ ಕಳಕೊಂಡ. ಹುಟ್ಟುವಾಗ ತರಲಿಲ್ಲ ಹೋಗುವಾಗ ಒಯಲಾರೆ, ಹುಟ್ಟುವಾಗ ತರಲಿಲ್ಲ ಹೋಗುವಾಗ ಒಯಲಾರೆ, ಸುಟ್ಟು ಸುಟ್ಟು ಸುಣ್ಣದರಳಾಯಿತು, ಸುಟ್ಟು ಸುಟ್ಟು ಸುಣ್ಣದರಳಾಯಿತು ದೇಹವು, ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ, ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ. ಬ್ಯಾಸಗಿ ದಿವಸಕ್ಕ ಬೇವಿನ ಮರತಂಪ, ಬ್ಯಾಸಗಿ ದಿವಸಕ್ಕ ಬೇವಿನ ಮರತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದಮ್ಮ, ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ಕಣ್ಣೆಂಜಲ ಕಾಡಿಗೆ ಬಾಯಂಜಲ ವಿಳ್ಯಾವ, ಕಣ್ಣಂಜಲ ಕಾಡಿಗೆ ಬಾಯಂಜಲ ವಿಳ್ಯಾವ, ಯಾರೆಂಜಲ ಉಂಡು ನನ್ನ ಮನವ, ಯಾರಂಜಲ ಉಂಡು ನನ್ನ ಮನವ ಹಡೆದವನ, ಬಾಯಂಜಲ ಉಂಡು ಬೆಳೆದೇನ, ಬಾಯಂಜಲ ಉಂಡು ಬೆಳೆದೇನ. ಯಾರು ಇದ್ದರು ನನ್ನ ತಾಯವನ ಹೋಲರು, ಯಾರು ಇದ್ದರು ನನ್ನ ತಾಯವನ ಹೋಲರು, ಸಾವಿರ ಕೊಳ್ಳಿ ಒಲೆಯಾಗ, ಸಾವಿರ ಕೊಳ್ಳಿ ಒಲೆಯಾಗ ಇದ್ದರ ಜ್ಯೋತಿ ನಿನ್ನಾರ ಹೋಲರ, ಜ್ಯೋತಿ ನಿನ್ನಾರ ಹೋಲರ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು, ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು, ಹುತ್ತದ ಒಳಗಿರೋ ಸ್ವರೂಪನ, ಹುತ್ತದ ಒಳಗಿರೋ ಸ್ವರೂಪನ ಬೇಗೆಯ ನೆತ್ತಿ ಮೇಲಿರುವ ಶಿವಬಲ್ಲ, ನೆತ್ತಿ ಮೇಲಿರುವ ಶಿವಬಲ್ಲ. ತಾಯವನ ನೆನೆಯೋದು ಯಾಯಾಳಿ ಯಾವತ್ತು, ತಾಯವನ ನೆನೆಯೋದು ಯಾಯಾಳಿ ಯಾವತ್ತ, ಊರೆಲ್ಲ ಉಂಡು ಮಲಗಾನ, ಊರೆಲ್ಲ ಉಂಡು ಮಲಗಾನ, ಬೆಳಿ ಚುಕ್ಕಿ ಹೊನ್ನಾಗ ಹಡೆದೌನ ನೆನೆದೇನ, ಹೊನ್ನಾಗ ಹಡೆದೌನ ನೆನೆದೇನ. ತಾಯವನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ತಾಯವನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡೆದೌನ, ಬಾಳ ದಿನದಾಕಿ ಹಡೆದೌನ ಬೈದರ ಬಾಳ ಮರುಗ್ಯಾಳ ಮನದಾಗ, ಬಾಳ ಮರುಗ್ಯಾಳ ಮನದಾಗ. ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವ, ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವ, ನೀರಿಲ್ಲದ ಕೆರೆಗೆ ಕರು ಬಂದು, ನೀರಿಲ್ಲದ ಕೆರೆಗೆ ಕರು ಬಂದು ತಿರುಗಾಗ, ಆಗ ನೋಡವರ ದುಃಖಗಳ, ಆಗ ನೋಡವರ ದುಃಖಗಳ. ಉಂಗುರು ಉಡುದಾರ ಮುರಿದರ ಮಾಡಿಸ್ಬೋದು, ಉಂಗುರು ಉಡುದಾರ ಮುರಿದರ ಮಾಡಿಸ್ಬೋದು, ಮಡದಿ ಸತ್ತರ ತರಬಹುದು, ಮಡದಿ ಸತ್ತರ ತರಬಹುದು, ಹಡೆದಂತ ತಂದಿ ತಾಯಲ್ಲಿ ಶಿಕ್ಕಾರ, ತಂದಿ ತಾಯಲ್ಲಿ ಶಿಕ್ಕಾರ. ಹಾಲುಂಡ ತವರಿಗೆ ಏನೆಂದು ಹರಿಸಲಿ, ಹಾಲುಂಡ ತವರಿಗೆ ಏನೆಂದು ಹರಸಲಿ, ಹೊಳೆದಂಡಿಲಿರುವ ಕರಕಿಯ, ಹೊಳೆದಂಡೆಲಿರುವ ಕರಕಿಯ ಕುಡಿಯಂಗ ಹಬ್ಬಲಿಯವರ ರಸಬಳ್ಳಿ, ಹಬ್ಬಲಿಯವರ ರಸಬಳ್ಳಿ.